ಕೊಪ್ಪಳ ಲೋಕಸಭೆ ಚುನಾವಣೆಯ ಮುತುವಲ್ಲಿ ಹಾಗೂ ಅಲ್ಪಸಂಖ್ಯಾತರ ಚಿಂತನ ಮಂಥನ ಸಭೆಯಲ್ಲಿ ಕರ್ನಾಟಕ ಸರ್ಕಾರದ ವಕ್ಫ್ ಹಾಗೂ ಅಲ್ಪಸಂಖ್ಯಾತರ ವಸತಿ ಸಚಿವರಾದ ಬಿಜೆಡ್ ಜಮೀರ್ ಅಹಮದ್ ಅವರು ಹಾಗೂ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಲ್ಪಸಂಖ್ಯಾತರ ಘಟಕದ ರಾಜ್ಯ ಅಧ್ಯಕ್ಷರು, ವಿಧಾನ ಪರಿಷತ್ ಸದಸ್ಯರಾದ ಕೆ ಅಬ್ದುಲ್ ಜಬ್ಬಾರ್ ಅವರ ನೇತೃತ್ವದಲ್ಲಿ ಸಭೆಯನ್ನ ಯಶಸ್ವಿಯಾಗಿ ನಡೆಯಿತು. ಈ ಸಭೆಯನ್ನ ಉದ್ದೇಶಿಸಿ ಪ್ರಾಸ್ತಾವಿಕವಾಗಿ ಅಲ್ಪಸಂಖ್ಯಾತರ ಘಟಕದ ಜಿಲ್ಲಾಧ್ಯಕ್ಷರಾದ ಸೈಯದ್ ಖಾಜಾ ಮೈನುದ್ದೀನ್ ಮುಲ್ಲಾ ಅವರು ಮಾತನಾಡಿದರು. ಜಮೀರ್ ಅಹಮದ್ ಅವರು ಮಾತನಾಡುತ್ತಿರುವುದು ಅದೇ ರೀತಿಯಾಗಿ ಮತ್ತೊಲ್ಲಿಗಳು ಹಾಗೂ ಅಲ್ಪಸಂಖ್ಯಾತರ ಸಭೆಯನ್ನ ಉದ್ದೇಶಿಸಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಅಲ್ಪಸಂಖ್ಯಾತರ ಸಮಿತಿ ಅಧ್ಯಕ್ಷರಾದ ಕೆ ಅಬ್ದುಲ್ ಜಬ್ಬಾರ್ ಹಾಗೂ ಕರ್ನಾಟಕ ಮಂಡಳಿಯ ಅಧ್ಯಕ್ಷರಾದ ಕೆ ಅನ್ವರ್ ಪಾಷಾ, ಕಾಡಾ ಅಧ್ಯಕ್ಷರಾದ ಹುಸೇನ್ ಸಾಬ್ ದೊಡ್ಡಿಹಾಳ್, ನಗರಸಭೆ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ಅಂಜನ್ ಪಟೇಲ್ ಇನ್ನು ಅನೇಕರು ಈ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ಈ ಸಭೆಯಲ್ಲಿ ಮುಖ್ಯ ಅತಿಥಿಗಳಾಗಿ ವಿಜಯನಗರ ಜಿಲ್ಲೆಯ ಅಂಜುಮನ್ ಅಧ್ಯಕ್ಷರು ಹಾಗೂ ಸಮಾಜದ ಮುಖಂಡರಾದ ಇಮಾಮ್ ನಿಯಾಜ್, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಲ್ಪಸಂಖ್ಯಾತರ ಘಟಕದ ಪ್ರಧಾನ ಕಾರ್ಯದರ್ಶಿಗಳಾದ ಶಿರಾಜ್ ಸಾಬ್ ದಾವಣಗೆರೆ, ಆಸಿಫ್ ಅಲಿ ವಕೀಲರು, ಕೆಎಂ ಸೈಯದ್ ಪಾಷಾ, ಕಾಟನ್ ಶಾಮೀದ್ ಮನಿಯರ್, ಅಂಜುಮ್ ಅಧ್ಯಕ್ಷರಾದ ಆಸಿಫ್ ಕರ್ಕೆಹಳ್ಳಿ ಹೊನ್ನೂರು ಸಾಬ್ ಬೈರಾಪುರ್, ಚಂದ್ ಬಾಷಾ ಕಲೇದಾರ್, ಜಾಕೀರ್ ಖಿಲ್ಲೇದಾರ್ ಇನ್ನು ಅನೇಕ ಉಪಸ್ಥಿತರಿದ್ದರು. ಈ ಸಭೆಯಲ್ಲಿ ಮಸೀದಿ ಕಮಿಟಿ, ಪಂಚ ಕಮಿಟಿ, ದರ್ಗಾ ಕಮಿಟಿ, ಈದ್ಗಾ ಕಮಿಟಿ ಮತ್ತು ಇತರ ಹಿರಿಯ ಮುಖಂಡರು ಪಾಲ್ಗೊಂಡಿದ್ದರು. ಕೊನೆಯಲ್ಲಿ ಈ ಸಭೆಯನ್ನು ಉದ್ದೇಶಿಸಿ ಲೋಕಸಭೆಯ ಅಭ್ಯರ್ಥಿಗಳಾದ ರಾಜಶೇಖರ್ ಇಟ್ನಾಳ್ ಅವರು ಮಾತನಾಡಿ ಮತಯಾಚನೆ ಮಾಡಿದರು.
ಆಗಿರ್ತಕ್ಕಂತಹ ಸಿದ್ದರಾಮಯ್ಯ ಸಾಹೇಬರ ವಿಶೇಷ ಆಪ್ತರೆಂದೇ ಹೆಸರಾಗಿರ್ತಕ್ಕಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಯುವ ನಾಯಕರು ಆಗಿರ್ತಕ್ಕಂತಹ ಜಮೀರ್ ಅಹಮದ್ ಸಾಹೇಬರ ನೇತೃತ್ವದಲ್ಲಿ ಇವತ್ತು ಈ ಸಭೆ ಕೊಪ್ಪಳದ ನಮ್ಮ ಎಲ್ಲ ಅಲ್ಪಸಂಖ್ಯಾತರ ಘಟಕದಲ್ಲಿ ನಡೀತಾ ಇದೆ. ಇದನ್ನ ಉದ್ಘಾಟನೆ.
ಒಂದ್ ಮನೆಯಲ್ಲಿ ಹತ್ತು ಸಾವಿರ ರೂಪಾಯಿ ಬೇಕಾಗ್ತದೆ. ಇದು ಬೇಕೋ ಬೇಡ? ಬೇಕೋ ಬೇಡ? ನೀವ್ ಹೇಳ್ಬೇಕೀಗ, ಬೇಕೋ ಬೇಡ? ಬೇಕಾದ್ರೆ ಏನ್ ಮಾಡ್ಬೇಕು? ಬೇಕಾದ್ರೆ ಏನ್ ಮಾಡ್ಬೇಕು? ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕ್ಬೇಕು, ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕ್ಬೇಕು. ದಯಮಾಡಿ ಇದೆಲ್ಲ ಅರ್ಥ ಮಾಡ್ಕೊಂಡು ತಾವು. ಈಗ ರಾಘವೇಂದ್ರ ಯತ್ನಾಳ್ ಬಗ್ಗೆ ತಮ್ಗೆಲ್ಲ ಗೊತ್ತೇ ಇದೆ. ನನ್ನ ಅನ್ಸಿಕೆ ರಾಘವೇಂದ್ರ ಯತ್ನಾಳ್ ಅವರು ಮೂರು ಬಾರಿ ಎಂ ಎಲ್ ಎ ಆಗಿದ್ದಾರೆ, ಮೂರನೇ ಬಾರಿ ಎಂ ಎಲ್ ಎ ಆಗ್ಬೇಕು ಆಗಿದ್ದಾರೆ. ಅವ್ರು ಸ್ವಲ್ಪ ಮೊನ್ನೆ ಮಿನಿಸ್ಟರ್ ಆಗ್ಬೇಕಾಗಿದ್ದು, ಮಿನಿಸ್ಟರ್ ಆಗಿಲ್ಲ. ಮುಂದಿನ ದಿನದಲ್ಲಿ ನೂರಕ್ಕೆ ನೂರು ರಾಘವೇಂದ್ರ ಯತ್ನಾಳ್ ಅವರು ಮಿನಿಸ್ಟರ್ ಆಗೇ ಆಗ್ತಾರಂತ ವಿಶ್ವಾಸ ನನಗೆ ಅಂತ. ರಾಘವೇಂದ್ರ ಅವರು ಯತ್ನಾಳ್ ಅವರು ಈ ಕ್ಷೇತ್ರದಲ್ಲಿ ರಾಘವೇಂದ್ರ ಯತ್ನಾಳ್ ಮೂರು ಬಾರಿ ಎಂ ಎಲ್ ಎ ಆದ್ರು. ಅದಕ್ಕಿಂತ ಮುಂಚೆ ಕೊಪ್ಪಳ ಹೆಂಗಿತ್ತು ತಮ್ಗೆಲ್ಲ ಗೊತ್ತಿದೆ. ನನ್ನ ಅನ್ಸಿಕೆ ಐವತ್ತು ವರ್ಷದಲ್ಲಿ ಆಗಿರೋದ್ ಕೆಲಸ ಮೂರನೇ ಅವಧಿದಲ್ಲಿ, ಮೂರನೇ ಅವಧಿ ಇನ್ನ ಕಂಪ್ಲೀಟ್ ಆಗಿಲ್ಲ ಅವರು. ಎರಡನೇ ಅವಧಿ ಕಂಪ್ಲೀಟ್ ಆಗಿ ಇನ್ನ ಒಂದು ವರ್ಷನೂ ಕಂಪ್ಲೀಟ್ ಆಗಿಲ್ಲ. ಅಷ್ಟರೊಳಗಡೆ ನನ್ನ ಅನ್ಸಿಕೆ ಐವತ್ತು ವರ್ಷದಲ್ಲಿ ಅಭಿವೃದ್ಧಿ ಕೆಲಸ ಆಗಿರೋ ಕೆಲಸನ ರಾಘವೇಂದ್ರ ಯತ್ನಾಳ್ ಅವ್ರು ಮಾಡಿದರೆ ತಮ್ಮೆಲ್ಲ ಗೊತ್ತಿದ್ದಂಗೆ. ಇದು ಅವ್ರ ಅಣ್ಣ ಅವರು ರಾಜಶೇಖರ್ ಯತ್ನಾಳ್ ಅವರು, ಅವ್ರ ತಮ್ಮ. ಅವ್ರ ತಮ್ಮನ ಬಗ್ಗೆ ನನ್ಗಿಂತ ಹೆಚ್ಚಾಗಿ ತಮ್ಗಳೆಲ್ಲ ಗೊತ್ತಿದೆ. ರಾಘವೇಂದ್ರ ಯತ್ನಾಳಿಂದ ಜಾಸ್ತಿ ರಾಜಶೇಖರ್ ಯತ್ನಾಳೇ ಬಡವ್ರ ಮಧ್ಯದಲ್ಲಿ ಇರೋದು. ಬಡವ್ರ ಕಷ್ಟ ಅಂದ್ರೆ ಅವರೇ ಬರೋದು.
ಎಲ್ಲಿದ್ರು ಬಡವ್ರ ಕಷ್ಟ ಅಂದ್ರೆ ರಾಘವೇಂದ್ರ ಯತ್ನಾಳ್ ಬರೋದು. ದಯಮಾಡಿ ಆ ಹಿನ್ನೆಲೆಯಲ್ಲಿ ತಾವು ಯೋಚನೆ ಮಾಡ್ಕೊಂಡು ರಾಘವೇಂದ್ರ ಯತ್ನಾಳ್ ಅವರು ನನ್ಗೆ ವಿಶ್ವಾಸ ಇದೆ. ಇವತ್ತು ನಮ್ಮ ಪತ್ರ ಸಲ್ಲಿಸುವಾಗ, ರೋಡ್ ಶೋ ಬರುವಾಗ ಆ ಜನ ಸಾಗರ ನೋಡಿ ನನ್ಗೆ ಅನಿಸ್ತಾ ಇದೆ, ಕನಿಷ್ಠ ಕನಿಷ್ಠ ಅಂದ್ರು ಎರಡು ಲಕ್ಷ ಹಂತದಲ್ಲಿ ನಾವು ಗೆಲ್ತೀವಿ ಅಂತ ನನ್ನ ವಿಶ್ವಾಸ ಇಟ್ಕೊಂಡು ದಯಮಾಡಿ ಈ ಸರ್ಕಾರ ಇನ್ನ ಒಳ್ಳೆ ಕೆಲಸ ಮಾಡ್ತದೆ, ತಮ್ಗೆಲ್ಲ ಒಳ್ಳೇದಾಗ್ತದೆ. ಕಾಂಗ್ರೆಸ್ ಪಕ್ಷ ಯಾವತ್ತೇ ಕಾಂಗ್ರೆಸ್ ಪಕ್ಷ ಜಾತಿ ಅಂತ ಇಲ್ಲ ಸ್ವಾಮಿ, ಕಾಂಗ್ರೆಸ್ ಪಕ್ಷ ಜಾತಿ ಅಂತ ಇಲ್ಲ, ಎಲ್ಲಾ ಸಮಾಜದವ್ರಿಗೂ ಜೊತೆ ತಗೊಂಡು ಹೋಗ್ಬೇಕಾದ್ರೆ ಅದು ಒಂದೇ ಪಕ್ಷ, ಅದು ಅದು ಕಾಂಗ್ರೆಸ್ ಪಕ್ಷ. ಅದೆಲ್ಲ ತಾವು ತಿಳ್ಕೊಂಡು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ತಾವು ಹೆಚ್ಚಿನ ಲೀಡಲ್ಲಿ ಗೆಲ್ಸ್ಕೊಂಡು ಬರ್ಬೇಕಂತ ಒಂದು ವಿಶ್ವಾಸನ ಇಟ್ಟು ನನ್ಗೆ ಎರಡು ಮಾತು ಹಾಕೋಡೋಕೆ ಅವಕಾಶ ಕೊಟ್ಟು ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್.
उसके साथ में पूरे हमारे महामंडल जो है पूरे कर्नाटक के अंदर बस में फ्री करने को आलोचना करते हैं। उसके साथ में दो सौ दो सौ यूनिट तक करंट फ्री, जो सत्तर यूनिट यूज कर रहा उसे अस्सी यूनिट, जो अस्सी यूनिट यूज कर रहा उसे नब्बे यूनिट यूज कर सकती है। दो सौ यूनिट तक करंट फ्री कर सकती है को हमें वो अनाउंस करते हैं। और डिप्लोमा होल्डर को जो है डेढ़ से तीन हजार रुपए देने को अनाउंस करें। अवाम क्या है कर्नाटक की भरोसा करने के कांग्रेस पार्टी को हुकूमत में गई इलेक्शन पार्टी एक सौ छत्तीस का कई के वास्ते ये क्या है क्या नहीं गरीबों को फायदा होगा, गरीबों को फायदा होगा। ये विरोध पक्ष और भी बोले क्या करे नहीं, ये क्या है इलेक्शन का पास नहीं होता, ये इम्प्लीमेंट करते होता नहीं, ये हमारे इलेक्शन के कोई स्पीकर प्रयाण होता नहीं सुनो, ये देने होता नहीं तो को विरोध पक्ष वाले जैसा हमारी हुकूमत बनी सिद्धरामैया चीफ मिनिस्टर बने, एक महीने के अंदर हमें वो गारंटी लागू करे। दो हजार बीस के क्या ऐसा कहता है क्या करते हैं ना हो दुश्मन हो दुश्मन नजर में भी करता पत्थर भी निकालता है, पत्थर भी निकालता है। जब तक तुम्हें नमाज पढ़ती मेरे हाथ में ये इमाम करना ज़मीन अहमद खान जब तक आला ज़मीन अहमद खान जब तक नहीं करता उसे मैंने दौलत लोगों को सुनो मैं तकलीफ लोगों मेरे वास्ते ज़मीन अहमद खान को पुलिस लोगों को करना ज़मीन अहमद खान को और पुलिस लोगों को करना हमारा बच्चा ज़मीन अहमद खान को जब तक चलाएंगे उसे और बहुमत करने के तो अल्लाह ताला को अवाम के पास ये तमाम लोगों को राघवेंद्र राजेंद्र इस्लाम को जिताने के मन से वोट करते हुए करते हुए ये बात। माइनॉरिटी प्रेसिडेंट का कौन सा है? माइनॉरिटी माइनॉरिटी नहीं सबका हमारे भाई के कोई खिलाफ है, ये तमाम में जो बोले जा रहे हैं जितने करें हम लोग सरकार को सब को।
ಕರ್ನಾಟಕ ರಾಜ್ಯದ ಜನಪ್ರಿಯ ಸಚಿವರು ಆಗಿರ್ತಕ್ಕಂಥ, ವಕ್ಫ್ ಮತ್ತು ವಸತಿ ಸಚಿವರಾಗಿರ್ತಕ್ಕಂಥ ಬಿ ಜೆ ಜಮೀರ್ ಅಹಮದ್ ಅವರೇ ಮತ್ತು ನಮ್ಮ ಅಭ್ಯರ್ಥಿಗಳು, ಲೋಕಸಭೆ ಅಭ್ಯರ್ಥಿಗಳಾಗಿರ್ತಕ್ಕಂಥ ರಾಜಶೇಖರ್ ಹಿಟ್ನಾಳ್ ಅವರೇ ಮತ್ತು ನಮ್ಮ ಕಾಡಾಧ್ಯಕ್ಷರಾಗಿರ್ತಕ್ಕಂಥ ಮಾಜಿ ಶಾಸಕರಾಗಿರ್ತಕ್ಕಂಥ ಇವತ್ತು ದೋಟ ಹಸನ್ ಸಾಬ್ ಅವರೇ ಮತ್ತು ಅವರು ಇವರು ಅನ್ನಾರದೆ, ಯಾಕಂದ್ರೆ ಸಮಯದ ಅಭಾವ ಇರೋದ್ರಿಂದ ವೇದಿಕೆ ಮೇಲಿರ್ತಕ್ಕಂಥ ನಮ್ಮ ಮತ್ತೆ ಅಲ್ಪಸಂಖ್ಯಾತರ ರಾಜ್ಯ ಅಧ್ಯಕ್ಷರು ಹಿರಿಯರಾಗಿರ್ತಕ್ಕಂಥ ಅಬ್ದುಲ್ ಜಬ್ಬಾರ್ ಸರ್ ಅವರೇ ಮತ್ತು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಹಿರಿಯರೇ ಮತ್ತು ಪಕ್ಷದ ಎಲ್ಲ ಅಭಿಮಾನಿಗಳೇ ಮತ್ತು ನಮ್ಮ ಸಮಾಜದಿಂದ ಬಂದಿರತಕ್ಕಂಥ ಯಲಬುರ್ಗಾ, ಕುಸ್ತಿ, ಕಲಿಂಗೇರಿ ಮತ್ತೆ ಗಂಗಾವತಿಯಿಂದ ಬಂದಿರತಕ್ಕಂಥ ಎಲ್ಲ ನಮ್ಮ ಆತ್ಮೀಯ ಮುತುವಲ್ಲಿಗಳೇ ಮತ್ತು ಅಲ್ಪಸಂಖ್ಯಾತರ ಮುಖಂಡರೇ, ಮಸೀದಿ, ಈದ್ಗಾ ಮತ್ತು ಎಲ್ಲ ಸಮಿತಿಯ ಅಧ್ಯಕ್ಷರೇ, ಪದಾಧಿಕಾರಿಗಳೇ, ಇವತ್ತು ನಿಜವಾಗ್ಲೂ ಕೊಪ್ಪಳದಲ್ಲಿ ಒಂದು ಹೊಸ ಇತಿಹಾಸವನ್ನು ನಿರ್ಮಾಣವಾಗ್ತಕ್ಕಂಥ ದಿನ. ಯಾಕಂತ ಹೇಳಿದ್ರೆ ಇವತ್ತು ಸುಮಾರು ವರ್ಷಗಳ ನಂತರ ಅನೇಕ ಮುತುವಲ್ಲಿಗಳ ಮತ್ತೆ ಅಲ್ಪಸಂಖ್ಯಾತರ ಸಭೆಗಳಾಗಿದ್ದಿಲ್ಲ, ಮುತುವಲ್ಲಿಗಳ ಸಭೆ ಆಗಿದ್ದಿಲ್ಲ. ಅಂತ ಒಂದು ಸಂದರ್ಭದಲ್ಲಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಬಿ ಜೆ ಜಮೀರ್ ಅಹಮದ್ ಅವರು ಹಿಂದೆ ನಮ್ಮ ಸರ್ಕಾರ ಚುನಾವಣೆ ಒಂದು ವರ್ಷದ ಹಿಂದಿನ ವಿಧಾನಸಭೆ ಚುನಾವಣೆಗಳಲ್ಲಿ ನಮ್ಮ ಅಲ್ಪಸಂಖ್ಯಾತರಿಗೆ ಯಾವ ರೀತಿ ಇವತ್ತು ಆಶ್ವಾಸನೆಗಳನ್ನು ನಮ್ಮ ಕಾಂಗ್ರೆಸ್ ಸರ್ಕಾರ ಕೊಟ್ಟಿತ್ತು, ಅದೇ ರೀತಿಯಾಗಿ ನಮ್ಮ ಸಿದ್ದರಾಮಯ್ಯ ಅವರ ಇವತ್ತು ಬಗ್ಗಾಯಿ ಭಟ್ಟರಾಗಿ ನಮ್ಮ ಸಮಾಜಕ್ಕೆ ಅನೇಕ ಯೋಜನೆಗಳನ್ನು ಜಾರಿಗೆ ತಂದಿರ್ತಕ್ಕಂಥ ನಮ್ಮ ಬಿ ಜೆ ಜಮೀರ್ ಅಹಮದ್ ಅವರಿಗೆ ನಮ್ಮ ಸಮಾಜ ಸಮಾಜದ ಪರವಾಗಿ ನಾನು ಅಭಿನಂದನೆಗಳು ಸಲ್ಲಿಸಲು ಬಯಸ್ತಾ ಇದ್ದೀನಿ. ಬಂಧುಗಳೇ, ಅವರು ತಂದಿರ್ತಕ್ಕಂಥ ಇವತ್ತು ಒಂಬತ್ತು ತಿಂಗಳುಗಳಲ್ಲಿ ಇವತ್ತು ನಮ್ಮ ಜಿಲ್ಲೆಗೆ ಸುಮಾರು ಹದಿನೈದು ಕೋಟಿ ಅನುದಾನವನ್ನು ಕೊಡೋದರ ಮುಖಾಂತರ ಇವತ್ತು ಕೊಪ್ಪಳದಲ್ಲಿರ್ತಕ್ಕಂಥ ಅನೇಕ ಶಾದಿ ಹೊಸ ಶಾದಿ ಬ್ಯಾಂಕ್ಗಳಿಗೆ ಇವತ್ತು ಎಂಟು ಕೋಟಿ ಅನುದಾನ ಕೊಟ್ಟಿರ್ತಕ್ಕಂಥದ್ದು ಈ ಭಾರತ ದೇಶದಲ್ಲಿ ಮತ ಹಾಕಿದ್ದರಿಂದ ಇವತ್ತು ಕಾಂಗ್ರೆಸ್ ಸರ್ಕಾರ ಆಗಿದೆ ಅಂತಕ್ಕಂಥ ಮಾತು ಹೇಳ್ತಾ ಇದ್ದೀವಿ. ಅದೇ ರೀತಿಯಾಗಿ ಈ ಒಂದು ಲೋಕಸಭೆ ಚುನಾವಣೆಯಲ್ಲಿ ಕೂಡ ಇವತ್ತು ಬಿಜೆಪಿ ಅವರಿಗೆ ತಕ್ಕ ಪಾಠವನ್ನು ಕಲಿಸಿ ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಲೋಕಸಭೆ ಲೋಕಸಭೆ ಅಭ್ಯರ್ಥಿಗಳು ಈ ಕರ್ನಾಟಕ ರಾಜ್ಯದಲ್ಲಿ ಆಯ್ಕೆ ಆಗ್ತಾರೆ ಅಂತಕ್ಕಂಥ ಸಂದರ್ಭದಲ್ಲಿ ಇವತ್ತಿನ ದಿನ ನಮ್ಮ ರಾಜಶೇಖರ್ ಹಿಟ್ನಾಳ್ ಅವರು ಹಿಂದಿನ ದಿನ ರಂಜಾನ್ ತಿಂಗಳಲ್ಲಿ, ಪವಿತ್ರ ರಂಜಾನ್ ತಿಂಗಳಲ್ಲಿ ರಾಘವೇಂದ್ರ ಹಿಟ್ನಾಳ್ ಅವರನ್ನು ಗೆಲ್ಲಿಸಿವಿ. ಇದೇ ರಂಜಾನ್ ಪವಿತ್ರ ರಂಜಾನ್ ತಿಂಗಳಲ್ಲಿ ಚುನಾವಣೆ ಪ್ರಾರಂಭ ಆಗಿದ್ದು ನೂರಕ್ಕೂ ನೂರು ಅಲ್ಲ ರಾಜಶೇಖರ್ ಹಿಟ್ನಾಳ್ ಅವರಿಗೆ ಆಶೀರ್ವಾದ ಮಾಡ್ತಾರೆ ಅಂತಕ್ಕಂಥ ಮಾತು ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್. ವಾಖಿರು ದಾವಾನಾ ವಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಈ ಸಭೆಯನ್ನು
आज के इजलास के आखिरी रूह रवां हमारे रियासती कर्नाटक के अक़लियती शोबे।
ನಮ್ಮ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಹಸನ್ ಸಾಬ್ ಜ್ಯೋತಿಯಾಳ್ ಸಾಹೇಬ್ ಅವರೇ, ಮೊಹಮ್ಮದ್ ಸಿರಾಜ್ ಸಾಹೇಬ್ ಅವರೇ, ಹಾಸ್ಪಿಟಲ್ ಬಂದಿರತಕ್ಕಂಥ ಇಮಾಮ್ ಸಾಹೇಬ್ ಅವರೇ, ಈ ಭಾಗದ ನಾಯಕರಾಗಿರ್ತಕ್ಕಂಥ ಅಫ್ಜಲ್ ಪಟೇಲ್ ಸಾಹೇಬ್ ಅವರೇ, ಮೊಹಿನುದ್ದೀನ್ ಮುಲ್ಲಾ ಸಾಹೇಬ್ ಅವರೇ, ಸೈಯದ್ ಸಾಹೇಬ್ರವರೇ, ದೋಸ್ಪೀರ್ ಹಾಸ್ಪಿಟಲ್ ಬಂದಿರತಕ್ಕಂಥ ರಾಧಾಕೃಷ್ಣ ಸಾಹೇಬ್ರವರೇ, ಅನ್ವರ್ ಹುಸೇನ್ ಸಾಹೇಬ್ರವರೇ, ರಾಜು ರಾಧಾಕೃಷ್ಣ ಸಾಹೇಬ್ರವರೇ, ಕಾಟನ್ ಪಾಷಾ ಸಾಹೇಬ್ರವರೇ, ನಮ್ಮ ಒಕ್ಕೋಳಿನ ಸದಸ್ಯರಾಗಿರ್ತಕ್ಕಂಥ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಅಗ್ರಿಕೇಟ್ ಆಸಿಫ್ ಅಲಿ ಸಾಹೇಬ್ರವರೇ, ಮತ್ತೆ ಅಮ್ಜದ್ ಮನ್ಸೂರ್ ಸಾಹೇಬ್ರವರೇ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಚುನಾಯಿತ ಪ್ರತಿನಿಧಿಗಳೇ, ಎಲ್ಲ ಬ್ಲಾಕಿನ ಅಧ್ಯಕ್ಷಗಳೇ, ಕಾಂಗ್ರೆಸ್ನ ಮುಖಂಡಗಳೇ, ಯುವಕ ಮಿತ್ರರೇ, ಎಲ್ಲ ನಮ್ಮ ಕೊಪ್ಪಳ ಜಿಲ್ಲೆಯಿಂದ ಬಂದಿರತಕ್ಕಂಥ ಎಲ್ಲ ಹುಬ್ಬಳ್ಳಿ ಲಖಪತಿ ಸಮಾಜದ ಮುಖಂಡಗಳೇ, ಈ ಚುನಾವಣೆ ನಮಗೆ ಬಹಳ ಮಹತ್ವದ ಚುನಾವಣೆ. ಎರಡು ಏನಪ್ಪಾ ಅಂತ ಹೇಳಿದ್ರೆ ನಿರ್ಣಾಯಕ ಚುನಾವಣೆ ಇದು. ಏನಪ್ಪ ನಿರ್ಣಾಯಕ ಅಂತ ಹೇಳಿದ್ರೆ, ಈ ದೇಶದಲ್ಲಿ ಜಾತಿಯ ಹೆಸರ ಮೇಲೆ ರಾಜಕೀಯ ನಡೀಬೇಕು, ಸೆಕ್ಯುಲರ್ ಜಾತ್ಯತೀತವಾಗಿ ಈ ದೇಶ ನಡೀಬೇಕು ಅನ್ನೋದು ಈ ಸರ್ತಿ ಚುನಾವಣೆಯಲ್ಲಿ ತಾವು ಓಟಿನ ಮುಖಾಂತರ ಗೊತ್ತಾಗುತ್ತೆ. ಇಲ್ಲಿ ನಡೀತಾ ಇರೋದು ಹತ್ತು ವರ್ಷದಿಂದ ನಡೀತಾ ಇರತಕ್ಕಂಥ ಸರ್ಕಾರ ಬಹಳ ದಿವಸದಿಂದ ನಾವು ನೋಡ್ತಾ ಇದ್ದೀವಿ. ಅವ್ರು ಏನಪ್ಪಾ ಅಂತ ಹೇಳಿದ್ರೆ ಎರಡು ಮೂರು ಡೈಲಾಗ್ಗಳು ಇಟ್ಕೊಂಡಿದ್ದಾರೆ. ಎಲೆಕ್ಷನ್ ಬಂದಾಗ ಹಿಂದೂ, ಮುಸಲ್ಮಾನ್, ಪಾಕಿಸ್ತಾನ, ಇದು ಮೂರು ಬಿಟ್ರೆ ಡೆವಲಪ್ಮೆಂಟ್ ವಿಚಾರ ಇವತ್ತಕ್ಕೆ ಅವ್ರು ಬಾಯ ಬರಲಿಲ್ಲ. ನಮಗೆ ಕೇಳ್ತಾರೆ, ನೀವೇನ್ ಮಾಡಿದ್ರಿ ಎಪ್ಪತ್ತು ವರ್ಷದಿಂದ ಅಂತ. ಕಾಶ್ಮೀರ ಟು ಕನ್ಯಾಕುಮಾರಿ ರೈಲು ನೀವು ಮಾಡ್ತಿದ್ರಿ, ನೀವು ನಿಮ್ಮ ಮುಂದೆ ಮಾಡಿಸಿದ್ರಪ್ಪ. ನಾವು ಈ ಇಡೀ ದೇಶದಲ್ಲಿ ನೂರಾರು ಡ್ಯಾಮ್ಗಳು ಕಟ್ಟಿದ್ದೀವಲ್ಲ, ನೀವು ಮಾಡಿದ್ರು. ನೂರಾರು ಗಂಟೆ ಫ್ಯಾಕ್ಟರಿಗಳು ಮಾಡಿದ್ರೆ ನೆಹರು ಕಾಲದಿಂದ H M T, H I L ಅನೇಕ ಫ್ಯಾಕ್ಟರಿಗಳು ಮಾಡಿದ್ರು. ಜನಕ್ಕೆ ಲಕ್ಷಾಂತರ ಜನ ಕೆಲಸ ಕೊಡ್ತಾರೆ, ಅದು ನೀವು ಮಾಡಿದ್ರ. ಇವತ್ತೇನು ಸಂವಿಧಾನ ಉಳಿಸ್ಕೊಂಡು ಬಂದಿದ್ದೀವಲ್ಲ, ಅದಕ್ಕೋಸ್ಕರ ನಾವು ಅಲ್ಲಿ ಕೂತಿರೋದು. ಇವತ್ತು ಇದು ಜಾತಿಯ ಹೆಸರು ಹೇಳ್ಕೊಂತ ಮತ್ತೆ ಅಲ್ಲಿ ಬೇಕಾದಲ್ಲಿ ಡಿವೈಡ್ ಮಾಡ್ಕೊಂತ ನೀವು ರಾಜಕೀಯದಾಗ ಕೂತಿರೋ ಪ್ರಯತ್ನ ಮಾಡ್ತಾರೆ. ಇದು ಜನ ಸಾಕಾಗ್ಬಿಟ್ಟಿದ್ದಾರೆ. ನಾವು ಮಾಡಿದ್ದೆಲ್ಲ ಒಂದೊಂದು ಒಂದೊಂದಾಗಿ ನೀವು ಮಾರ್ಕಂತ ಬರ್ತೀವಿ, ಒಂದೊಂದೊಂದಾಗಿ ಮಾರ್ಕಂತ ಬರ್ತಾರೆ. ಏರ್ಪೋರ್ಟ್ಗಳು ಮಾಡಿದ್ರಿ, ರೈಲ್ವೆ ಸ್ಟೇಷನ್ಗಳು ಮಾಡಿದ್ರಿ, ಟೆಲಿಫೋನ್ಗಳು ಮಾಡಿದ್ರಿ, ಏನೇ ಗೊತ್ತಿಲ್ಲ ನಿಮ್ಗೆ ಯಾಕೆ ಒಂದೊಂದು ಒಂದೊಂದಾಗಿ ಮಾರ್ಕಂತ ಬರ್ತಾರೆ. ಈ ದೇಶಕ್ಕೆ ಜನರ ಸಂಪರ್ಕ ಸಂಪರ್ಕ ಸಂಪತ್ತು ಅದು. ಈ ದೇಶದ ಎಲ್ಲ ಜನ ಸೇರಿ ಮಾಡಿರ್ತಕ್ಕಂಥ ಸಂಪತ್ತು ತಾವೆಲ್ಲ ಮಾರ್ಕಂತ ಬರ್ತಾರೆ. ಎಲ್ಲಿವರೆಗೆ ಮಾಡಿದ್ರಪ್ಪ ಅಂತ ಹೇಳಿದ್ರೆ, ಫೈವ್ ಸ್ಟಾರ್ ಹೋಟೆಲ್ ಬೆಂಗಳೂರಿನ ನಿಮ್ಗೆ ಗೊತ್ತಿದೆ, ಬೆಂಗಳೂರಿನ ಅಶೋಕ ಹೋಟೆಲ್ ಮಾಡಿದ್ರು.
ಏರ್ಪೋರ್ಟ್ಗಳು ಮಂಗಳೂರು ಏರ್ಪೋರ್ಟ್ ಮಾಡಿಬಿಟ್ರು, ಯಾವುದು ಉಳಿದಿಲ್ಲ. ಇನ್ನೊಂದು ಸ್ವಲ್ಪ ದಿನ ಹಿಂಗೆ ನಾವು ಬಿಟ್ರೆ ಮುಂದಿನ ಸರ್ತಿ ಚುನಾವಣೆ ಇವ್ರಿಗೇನಾದ್ರು ಎಲೆಕ್ಟ್ ಮಾಡಿದ್ರೆ ನಮಗೆ ನಿಮಗೆ ಮಾರ ಬಂದೇ ಬಿಡ್ತಾರೆ. ಯಾಕಪ್ಪ ಅಂದ್ರೆ ಬರೀ ಸುಳ್ಳು ಹೇಳೋದಂತೆ. ಹದಿನೈದು ಲಕ್ಷ ತಂದು ಕೊಡ್ತೀನಿ, ತಂದ್ಕೊಟ್ರಪ್ಪ. ಹದಿನಾರು ಲಕ್ಷ ಕೋಟಿ ಶ್ರೀಮಂತರದ್ದು ಸಾಲ ಮನ್ನಾ ಮಾಡ್ತಾರೆ. ನಾವು ರೈತರದ್ದು ಎಂಬತ್ನಾಲ್ಕು ಸಾವಿರ ಕೋಟಿ ನಾವು ಸಾಲ ಮನ್ನಾ ಮಾಡಿದ್ರೆ, ಏ ಎಲ್ಲ ರೈತರಿಗೆ ನೀವು ವೇಸ್ಟ್ ಮಾಡಕತ್ತೀರಿ, ಸಾಲ ಕೊಡ್ತೀರಿ ಬಂದ್ ಮಾಡ್ಬಿಡ್ತೀರಿ ಅಂತ ಹೇಳ್ತಾರೆ. ಹದಿನಾರು ಲಕ್ಷ ಕೋಟಿ ಮಾರ ಸಾಲ ಮನ್ನಾ ಮಾಡ್ತಾರೆ. ಯಾರು? ದೊಡ್ಡ ದೊಡ್ಡ ಶ್ರೀಮಂತರು.